ಮನೆಯ ಹೊರಡುವಷ್ಟರಲ್ಲಿ ಮನಸ್ಸಿನ ಕಾಮಾಗ್ನಿ ಮತ್ತೆ ಒಲ್ ಎಂದಿತು. ನೆಲದ ಮೇಲೆ ಅಲ್ಲಲ್ಲಿ ಹುಲ್ಲಿದ್ದುದರಿಂದ ಹುಲ್ಲಿನ ಮೇಲೂ ಮೂತ್ರ ಪಸರಿಸಿತ್ತು. ಕೆಳಗೆ ಬಗ್ಗಿ ತೊಯ್ದಿದ್ದ ಹುಲ್ಲನ್ನೆಲ್ಲ ನಾಲಿಗೆಯಿಂದ ನೆಕ್ಕಿದೆ. ಹೀಗೆ ಅವತ್ತು ನಾನು ಜೀವನದಲ್ಲಿ ಪ್ರಥಮ ಬಾರಿಗೆ ಹೆಣ್ಣಿನ ತೂತಿನ ನೀರನ್ನು ಚಪ್ಪರಿಸಿ ಸವಿದೆ. ವಾಪಸ್ ಮನೆಗೆ ಹೋಗುವಾಗಲೆಲ್ಲ ಎಲ್ಲೆಲ್ಲಿ ನೋಡಿದರೂ ಚಿಕ್ಕಮ್ಮನ ತೊಡೆ ಸಂದೇ ಕಾಣುತ್ತಿತ್ತು. ಆದರೆ ಒಳಗೊಳಗೆ ಪಿಕಿ ಪಿಕಿ. ಮನೆ ಮುಟ್ಟಿದಾಗ ಮನೆಯ ಹೊರಗೆ ನಾನಿಟ್ಟು ಹೋಗಿದ್ದ ಸಾಮಾನಿನ ಚೀಲ ಇರಲಿಲ್ಲ, ಬಾಗಿಲು ಸರಿದಿತ್ತು. ಬೇಕೆಂತಲೇ ಸ್ವಲ್ಪ ಶಬ್ದ ಮಾಡಿಕೊಂಡು ಒಳಗೆ ಹೋದೆ. ವರಾಂಡದಲ್ಲೇ ಕುಳಿತೆ. ಅಡಿಗೆ ಮನೆಯಲ್ಲಿ ಶಬ್ದ ಕೇಳಿಸುತ್ತಿದ್ದರಿಂದ ಚಿಕ್ಕಮ್ಮ ಅಲ್ಲಿರುವುದು ಗೊತ್ತಾಯಿತು. ಆದರೂ ಒಳಗೆ ಹೋಗಲು ಧೈರ್ಯ ಸಾಲದೆ ಕೂತಿರುವಾಗ ಚಿಕ್ಕಮ್ಮ ಊಟಕ್ಕೆ ಬಾರೋ ಅನಂತು ಎಂದು ಕರೆದರು. ನಾನು ಬಂದಿದ್ದು ಅವರು ನೋಡಿದ್ದರೆಂದು ಕಾಣುತ್ತದೆ. ಸ್ವರ ಮಾಮೂಲಿನಂತೆ ಇತ್ತು. ಸದ್ಯ ಎಂದುಕೊಂಡು ಹಾಲಿನೊಳಗೆ ಹೋದೆ. ಅಂಗಡಿಯಿಂದ ಬಂದಾಗ ಎಷ್ಟು ಹೊತ್ತಾಗಿತ್ತು ಎಂದರು. ಹನ್ನೆರಡುವರೆಗೇನೆ ಬಂದೆ, ಮನೆ ಬೀಗ ಹಾಕಿತ್ತು, ಹಾಗಾಗಿ ಸಾಮಾನು ಇಲ್ಲೇ ಇಟ್ಟು ನೀವು ತೋಟದಲ್ಲಿರಬಹುದಂತ ಅಲ್ಲಿಗೆ ಬಂದೆ. ಆದ್ರೆ ಒಳಗೆ ಹೋಗ್ತದಾ ರಿ ಗೋ ತಾಗ ಲಿಲ್ಲ ಎಂದು ತಡವರಿಸುತ್ತಾ ಹೇಳುತ್ತಿರುವಾಗ, ಹೋಗ್ಲಿ ಬಿಡು, ನಿನಗೂ ಈ ಊರು ತೋಟ ಎಲ್ಲ ಹೊಸದೇನೆ, ದಾರಿ ಗೊತ್ತಾಗೋದು ಕಷ್ಟಾನೇ ಎಂದರು ಚಿಕ್ಕಮ್ಮ. ಅವರ ಮಾತು ಹಾವಭಾವ ಎಲ್ಲ ಮಾಮೂಲಿನಂತೆ ನಾರ್ಮಲ್ ಆಗಿತ್ತು. ಅಲ್ಲಿವರೆಗೂ ಡವ ಡವ ಎಂದು ಹೊಡೆದುಕೊಳ್ಳುತ್ತಿದ್ದ ನನ್ನ ಎದೆ ಸದ್ಯ ಎಂದು ಸಮಾಧಾನ ಸ್ಥಿತಿಗೆ ಬಂತು. ನನಗೀಗ ಕಸಿವಿಸಿ ಕಡಿಮೆಯಾಗಿ ಊಟಕ್ಕೆ ಕುಳಿತೆ. ಹೇಗೋ ಧೈರ್ಯ ತಂದುಕೊಂಡು ಸಾರಿ ಚಿಕ್ಕಮ್ಮ, ನೀವಲ್ಲಿದ್ದಿದ್ದು ನನಗೆ ಗೊತ್ತಿರಲಿಲ್ಲ ಎಂದೆ. ಇರ್ಲಿ ಬಿಡು ಎಂದರು ತಟ್ಟೆ ಇಡುತ್ತಾ. ರಾತ್ರಿ ಚಿಕ್ಕಪ್ಪ ಬರುವವರೆಗೂ ನನಗೆ ಒಳಗೆ ಭಯ ಇದ್ದೇ ಇತ್ತು. ಏಕೆಂದರೆ ಚಿಕ್ಕಮ್ಮ ಅವರ ಹತ್ತಿರ ಏನಾದರೂ ಬೇರೆ ರೀತಿ ಹೇಳಿಬಿಟ್ಟರೆ. ಆದ್ರೆ ರಾತ್ರಿ ಚಿಕ್ಕಪ್ಪ ಬಂದು ಊಟ ಮುಗಿದರೂ ಎಲ್ಲ ನಾರ್ಮಲ್ ಆಗಿತ್ತು. ಅವರಿಬ್ಬರ ಮಧ್ಯದ ಮಾತುಕತೆಗಳು ಮಾಮೂಲಿನಂತೆ ಇದ್ದವು. ಅಲ್ಲಿಗೆ ನನ್ನಲ್ಲಿದ್ದ ಅಂಜಿಕೆ ಸಂಪೂರ್ಣವಾಗಿ ಮಾಯವಾಗಿ ಮನಸ್ಸಿನಲ್ಲೇ ದೇವರಿಗೆ thanks ಹೇಳಿದೆ. ರಾತ್ರಿ ರೂಮಿನಲ್ಲಿ ಮಲಗಿದ ನಂತರ ಎಂದಿನಂತೆ ಬೋರಲು ಮಲಗಿದೆ. ಏಕೆಂದು ಪ್ರತ್ಯೇಕ ಹೇಳಬೇಕಾಗಿಲ್ಲ ತಾನೇ? ಹೌದು. ಚಿಕ್ಕಮ್ಮನನ್ನು ನೆನೆಸಿಕೊಂಡು ಗೂಟವನ್ನು ಹಾಸಿಗೆಗೆ ಉಜ್ಜಿಕೊಳ್ಳತೊಡಗಿದೆ. ಇವತ್ತಿನ ದಿನ ನನಗೆ ಸ್ಪೆಷಲ್ ಆಗಿತ್ತು. ಚಿಕ್ಕಮ್ಮನ ದೇಹ ಇವತ್ತು ಎಂದಿನಂತೆ ಬರೀ ಕಲ್ಪನೆಗೆ ಮೀಸಲಾಗಿರಲಿಲ್ಲ. ಇಂದು ಅವಳ ಬ್ರಹ್ಮಾಂಡದ ದರ್ಶನವಾದ ದಿನ.
ಅದನ್ನು ನೆನೆಸಿಕೊಳ್ಳುತ್ತಾ ಅದನ್ನು ಮುದ್ದಿಸಿದಂತೆ, ನೆಕ್ಕಿದಂತೆ. ತೂತಿನ ನೀರು ಚಿಮ್ಮುತ್ತಿರುವಾಗಲೇ ಆ ತೂತಿಗೆ ಬಾಯಿ ಹಾಕಿದಂತೆ. ಆಮೇಲೆ ಅದರೊಳಗೆ ನನ್ನ ಸಾಮಾನು ತೂರಿಸಿ ಮನಸಾರೆ ಸಂಭೋಗಿಸಿದಂತೆ. ಹೀಗೆಲ್ಲ ಅಂದುಕೊಳ್ಳುತ್ತಾ ಅವತ್ತು ಎರಡು ಬಾರಿ ಸ್ಖಲಿಸಿದೆ. ನಿದ್ದೆ ಬಾರದೆ ಚಿಕ್ಕಮ್ಮನ ತುಲ್ಲು ಕಂಡ ಆನಂದದಿಂದ ಹೊರಳಾಡುತ್ತಿದ್ದೆ. ಅದನ್ನು ಮತ್ತೆ ಇನ್ನೊಮ್ಮೆ ಸರಿಯಾಗಿ ನಿಧಾನವಾಗಿ ನೋಡುವ ಮನಸ್ಸಾಯಿತು. ಆದರೆ ಹೇಗೆ? ಇವತ್ತಿನಂತೆ ಇನ್ನೊಮ್ಮೆ ಚಿಕ್ಕಮ್ಮ ಮೂತ್ರಿಸುವಾಗ ಎದುರು ಹೋಗಿ ನಿಲ್ಲಲಾಗುತ್ತದೆಯೇ? ಎಷ್ಟು ಯೋಚಿಸಿದರೂ ಯಾವ ಮಾರ್ಗವೂ ತೋಚಲಿಲ್ಲ. ಕೆಲಸಕ್ಕೆ ಸೇರಿ ದುಡ್ಡು ಬಂದ ನಂತರ ಸೀಕ್ರೆಟ್ ಕ್ಯಾಮರಾ ಖರೀದಿಸಿ ಚಿಕ್ಕಮ್ಮನ ಮನೆಗೆ ಹೋದಾಗ ಬಾತ್ರೂಂನಲ್ಲಿಟ್ಟು ಅದರ ದೃಶ್ಯವನ್ನು ಸೆರೆ ಹಿಡಿಯೋಣ ಎಂದುಕೊಂಡೆ. ಆದರೆ ಅಲ್ಲಿವರೆಗೆ ಈ ಕಾಮ ಕೇಳಬೇಕಲ್ಲ, ಅದ್ರಲ್ಲೂ ಹತ್ತಿರದಿಂದ ಕಣ್ಣಾರೆ ಕಂಡ ಮೇಲೆ. ಆಮೇಲೆ ಒಂದು ಐಡಿಯಾ ಹೊಳೆಯಿತು. ಚಿಕ್ಕಮ್ಮ ಹೋಗುತ್ತಿದ್ದ ಜಾಗ ಗಿಡ ಪೊದೆಗಳಿಂದ ಆವೃತವಾಗಿದ್ದುದರಿಂದ ಹೇಗಾದರೂ ಅಲ್ಲಿ ಅಡಗಿ ಕುಳಿತು ನೆಲಮಟ್ಟಕ್ಕೆ ಬಗ್ಗಿ ಕೆಳಗಿನಿಂದ ಅದನ್ನು ನೋಡುವುದು. ರಿಸ್ಕ್ ಜಾಸ್ತಿ ಆದ್ರೆ ಕಾಮಾತುರನಾದವನಿಗೆ ಲಜ್ಜೆಯಾಗಲಿ ಭಯವಾಗಲಿ ಇಲ್ಲವಂತೆ. ಈಗ ನಾನು ಆ ಸ್ಥಿತಿಯಲ್ಲೇ ಇದ್ದೆ. ಆ ದೃಶ್ಯ ಮತ್ತೊಮ್ಮೆ. ಮರುದಿನ ಎಂದಿನಂತೆ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ತೋಟಕ್ಕೆ ಹೋದೆ. ವಾಪಸ್ ಹೋಗುವಾಗ ಚಿಕ್ಕಮ್ಮ ಮಾಮೂಲಿನಂತೆ ನಮಗಿಂತ ಬೇಗ ಹೊರಟು ಎಡಕ್ಕೆ ತಿರುಗಿ ಹೋದರು. ಅದೇ ಜಾಗಕ್ಕೆ ಹೋದರೆಂದು ಗ್ಯಾರಂಟಿಯಾಯಿತು. ಇವತ್ತು ನಾನು ಎದುರಾಗುವ ಸಾಧ್ಯತೆ ಇಲ್ಲದ್ದರಿಂದ ನೆಮ್ಮದಿಯಾಗಿ ಮೂತ್ರಿಸಿದರೆಂದು ಕಾಣುತ್ತದೆ. ಚಿಕ್ಕಪ್ಪ ಹೊರಟಾಗ ನಾನು ನೀವು ಹೋಗಿ, ನಾನು ಇನ್ನೂ ಸ್ವಲ್ಪ ಕೆಲಸ ಮಾಡಿ ಬರುತ್ತೇನೆ ಎಂದೆ. ಅವರು ಹೋದ ನಂತರ ನಾನು ಮೆಲ್ಲನೆ ಚಿಕ್ಕಮ್ಮ ಮೂತ್ರಿಸುವ ಜಾಗಕ್ಕೆ ಹೋದೆ. ಜಾಗ ಒಚ್ಚೆಯಿಂದ ಒದ್ದೆಯಾಗಿತ್ತು. ಸುತ್ತಮುತ್ತ ಚೆನ್ನಾಗಿ ಪರಿಶೀಲಿಸಿದೆ. ಆ ಜಾಗದ ಒಂದು ಬದಿಗೆ ಸ್ವಲ್ಪ ಗುಡ್ಡ ಇತ್ತು. ಆ ಜಾಗಕ್ಕೂ ಗುಡ್ಡಕ್ಕೂ ಮಧ್ಯೆ ಪೂರ್ತಿ ಪೊದೆಗಳಿದ್ದವು. ಮಧ್ಯದ ಒಂದೆರಡು ಗಿಡ ಕಿತ್ತು ಜಾಗ ಮಾಡಿದೆ. ಅಲ್ಲಿ ಬಗ್ಗಿ ಕೂತು ಚಿಕ್ಕಮ್ಮ ಕೂರುವ ಜಾಗವನ್ನು ನೋಡಿದೆ. ಪೊದೆಗಳ ಕೆಳಗಿನಿಂದ ಕಾಂಡಗಳ ಮಧ್ಯದ ಗ್ಯಾಪ್ನಿಂದಾಗಿ ಜಾಗ ಸ್ಪಷ್ಟವಾಗೇನೋ ಕಾಣುತ್ತಿತ್ತು. ಆದರೆ ಚಿಕ್ಕಮ್ಮ ಯಾವ ದಿಕ್ಕಿಗೆ ತಿರುಗಿ ಕೂರುತ್ತಾರೆ ಎಂಬುದರ ಮೇಲೆ ಅವಲಂಬಿಸಿತ್ತು. ನಿನ್ನೆ ತಿರುಗಿದ ಕಡೆಯೇ ತಿರುಗಿದರೆ ಅಲ್ಲಿಂದ ಕಾಣಿಸುತ್ತಿತ್ತು, ಇಲ್ಲವಾದರೆ ಕಷ್ಟ. ತೊಡೆ ನೋಡುವುದಕ್ಕಂತೂ ಮೋಸ ಇಲ್ಲ. ಲಕ್ ಇದ್ದಂತೆ ಆಗಲಿ ಎಂದುಕೊಂಡು ಅವರು ಮೂತ್ರಿಸುವ ಜಾಗಕ್ಕೆ ಬಂದೆ. ಅವರು ಯಾವ ಕಡೆಯಿಂದ ಬಂದರೂ ನಾನು ಅಡಗಿರುವ ಜಾಗ ಮೇಲಿನಿಂದ ಕಾಣಿಸಲು ಸಾಧ್ಯವಿರಲಿಲ್ಲ. ಇನ್ನು ಅವರು ಕುಳಿತಾಗ ಪೊದೆಗಳ ಮಧ್ಯದಿಂದ ನನ್ನ ಮುಖವೆದುರು ಕಂಡರೆ. ಆ ಜಾಗದಲ್ಲಿ ಕುಳಿತು ನೋಡಿದೆ. ತೀರಾ ಸೂಕ್ಷ್ಮವಾಗಿ ಗಮನಿಸಿದರೆ ಕಾಣುವ ಸಾಧ್ಯತೆ ಇತ್ತು. ಕೆಲವು ಅಡಿಕೆ ಗರಿಯಿರುವ ರೆಂಬೆಯನ್ನು ನಾ ಮಾಡಿದ ಜಾಗದಲ್ಲಿ ಅಡ್ಡಡ್ಡ ಇಟ್ಟೆ.
ಈಗ ಸಿಕ್ಕಿಬೀಳುವ ಸಾಧ್ಯತೆಯಿರಲಿಲ್ಲ. ನಾನು ಅದರ ಹಿಂದಿನಿಂದ ನನಗೆ ಬೇಕಾದಾಗ ಗರಿ ಸರಿಸಿ ನೋಡಿದರಾಯಿತು. ಆಗಿದ್ದಾಗಲಿ ಎಂದುಕೊಂಡು ಅಲ್ಲಿಂದ ಹೊರಟೆ. ಹೋಗಲಿಕ್ಕೆ ಮುನ್ನ ಚಿಕ್ಕಮ್ಮನ ತಿಳಿನೀರು ನೆಕ್ಕುವುದನ್ನು ಮರೆಯಲಿಲ್ಲ. ಇವತ್ತು ಒಂದು ಅಡಿಕೆ ಹಾಳೆ.